ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ MaanikyaMithravlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು Puttur ತಾಲೂಕಿನ
ಮುಂಡೂರು ಗ್ರಾಮದ ಮೃತ್ಯುಂಜಯೇಶ್ವರ ದೇವಸ್ಥಾನದಲ್ಲಿದ್ದೇನೆ. ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ Mrutyunjaya homa ಮಾಡಿಸಲಿಕ್ಕೆ ನಮ್ಮ Puttur ಇನ ಮೃತ್ಯುಂಜಯೇಶ್ವರ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರ್ತಾರೆ. ಇಡೀ ಕರ್ನಾಟಕದಲ್ಲಿ ಈ ಕ್ಷೇತ್ರವು ಮೊದಲನೇ ಸ್ಥಾನದಲ್ಲಿದೆ Mrutyunjaya homa ಮಾಡಿಸಲಿಕ್ಕೆ.
ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರುವಂತಹ ಮೃತ್ಯು ಭಯವನ್ನು ಹೋಗಲಾಡಿಸುವಂತಹ ಮೃತ್ಯುಂಜಯೇಶ್ವರ ದೇವಸ್ಥಾನ ಸ್ನೇಹಿತರೆ. ಪ್ರಕೃತಿಯ ನಡುವೆ ಇರುವಂತಹ ಮೃತ್ಯುಂಜಯೇಶ್ವರ ದೇವಸ್ಥಾನ ಬಹಳ ಅದ್ಭುತವಾಗಿದೆ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಒಂದು ಸಲ ಭೇಟಿ ನೀಡಿ ಆಯ್ತಾ. ಬನ್ನಿ ಸ್ನೇಹಿತರೆ, ಈ ದೇವಸ್ಥಾನದ ಇತಿಹಾಸಗಳನ್ನು, ಇಲ್ಲಿ ಯಾಕೆ Mrutyunjaya homa ಮಾಡಿದ್ರೆ ಅಷ್ಟು ಶ್ರೇಷ್ಠ ಯಾಕೆ, ಇಂತಹ ಒಂದಷ್ಟು ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ಪಡ್ಕೊಳ್ಳುವ ಸ್ನೇಹಿತರೆ. ಬನ್ನಿ.
1000 ವರ್ಷದ ಇತಿಹಾಸ ಇದೆ ಈ ಮೃತ್ಯುಂಜಯ ದೇವಸ್ಥಾನಕ್ಕೆ. ಇದು ಮಯಾಸುರ ಅಂತ ಹೇಳುವವನು ಕಟ್ಟಿಸಿದ್ದು ಅಂತ ಹೇಳುವ ಒಂದು ಕಥೆ ಇದೆ. ಮತ್ತೆ ಬಹಳ ಶಕ್ತಿಯುತವಾದಂತಹ ದೇವಸ್ಥಾನ ಇದು ಮೃತ್ಯುಂಜಯೇಶ್ವರ ದೇವಸ್ಥಾನ ಅಂತ ಹೇಳಿದ್ರೆ. ಈ ಊರಲ್ಲಿ ಇಲ್ಲಿ ಒಂದು, ಇನ್ನು ತಪ್ಪಿದ್ರೆ ಇನ್ನಲ್ಲಿ ವಿರಾಜಪೇಟೆ ಹತ್ರ ಒಂದು ಮೃತ್ಯುಂಜಯ ದೇವಸ್ಥಾನ ಇದೆ ಅಂತ ಹೇಳೋದು ಕೇಳಿದ್ದೇವೆ. ಹಾಗೆ ಬೇರೆ ಈ ಇಂತಹ ದೇವಸ್ಥಾನ ತುಂಬಾ ಕಡಿಮೆ ಇರುವುದು, ಇಲ್ಲಿ ಇಲ್ಲ. ಮತ್ತೆ ಬಹಳ ಶಕ್ತಿಯುತವಾಗಿದೆ. ಬಂದವರಿಗೆಲ್ಲ ಇಲ್ಲಿ ದೇವರು ಸ್ಪಂದಿಸ್ತಾ ಇದ್ದಾರೆ, ಅನುಗ್ರಹಿಸ್ತಾ ಇದ್ದಾರೆ. ಎಷ್ಟೋ ಜನ ಎಷ್ಟೋ ಕಷ್ಟದಲ್ಲಿದ್ದವರು ಬಂದು ಇಲ್ಲಿ ಬಂದು ಕಷ್ಟ ನಿವಾರಣೆ ಮಾಡಿಸಿಕೊಂಡು ದೇವರ ಅನುಗ್ರಹ ಪಡ್ಕೊಂಡು ಹೋಗಿದ್ದಾರೆ. ಈ ಒಂದು ಸ್ಥಳಕ್ಕೆ ಬಹಳ ಶಕ್ತಿ ಇದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ನಮಗೂ ಏನೋ ಸಂದರ್ಭ ಬಂದಾಗ ನಾವು ಕೂಡ ಕಷ್ಟದಿಂದ ನಿವಾರಣೆ ಆದದ್ದು ಇದೆ. ಹಾಗಾಗಿ ನಮ್ಮ ಅನುಭವವೂ ಹೌದು, ನಾವು ಕೇಳಿದಂತಹ ಇತಿಹಾಸದ ವಿಚಾರವೂ ಹೌದು. ಮತ್ತೆ ಈಗ ನಾವು ಇಲ್ಲಿ ನಮಗೆ ಅನುಭವವಾಗಿ ಕಾಣ್ತಾ ಇರುವುದು ಹೌದು. ಸಾವಿರಾರು ಭಕ್ತರು ಇಲ್ಲಿ ಬಂದು ತನ್ನ ಕಷ್ಟವನ್ನ ದೇವರಲ್ಲಿ ಹೇಳಿಕೊಂಡು ಅದರಿಂದ ಅವರ ಸೇವೆಯನ್ನು ಅಲ್ಲಿ ಮಾಡಿಸಿಕೊಂಡು ಅವರ ಅನುಗ್ರಹ ಪಡ್ಕೊಂಡು ಹೋಗುವಂಥದ್ದು ಕಾಣ್ತಾ ಇದ್ದೇವೆ ನಾವೆಲ್ಲರೂ ಕೂಡ. ಹಾಗೆ ನಾವು ಹೇಳುವುದಿಷ್ಟೇ, ದೇವರು ಸಂತೋಷವಾಗಿರಲಿ ಅಂತ ನಾವು ಬಯಸೋದು. ಆ ದೇವರು ಸಂತೋಷವಾಗಿದ್ರೆ ಭಕ್ತರು ಸಂತೋಷವಾಗಿರ್ತಾರೆ ಅಂತ ನಮ್ಮ ಕಲ್ಪನೆ. ಹಾಗಾಗಿ ಭಕ್ತರು ಸಂತೋಷವಾಗಿರ್ಬೇಕು. ಇನ್ನೊಂದೇನೆಂದ್ರೆ, ಒಂದು ಅಂಗಡಿಗೆ ಆದ್ರೂ ಒಂದು ಸೊತ್ತು ಸಾಸಿವೆ ಬೇಕು, ಉದ್ದಿನ ಬೇಳೆ ಬೇಕು ಅಂತ ಇದೆಯಾ ಅಂತ ಕೇಳಿದ್ರೆ ಅಲ್ಲಿ ಹೋಗುವಾಗ ಉದ್ದಿನ ಬೇಳೆ ಸಿಗಬೇಕು. ಹಾಗಾದ್ರೆ ಮಾತ್ರ ಆ ಅಂಗಡಿಯಲ್ಲಿ ಹೊಗಳಿಕೊಂಡು ಹೋಗ್ತಾನೆ. ಹಾಗೆ ದೇವರಲ್ಲಿ ಸನ್ನಿಧಾನಕ್ಕೆ ಬಂದಾಗ ಕಷ್ಟದಲ್ಲಿ ಇದ್ದವನಿಗೆ ಸ್ಪಂದನೆ ಇರಬೇಕು. ಆ ಸ್ಪಂದನೆ ಇದ್ದಾಗ ಅವನಿಗೆ ಬನ್ನಿ ಅಂತ ಹೇಳಬೇಕಾಗಿಲ್ಲ, ಅವನಾಗಿಯೇ ಬರ್ತಾರೆ. ಹಾಗೆ ಇಲ್ಲಿ ಆ ಒಂದು ಇದನ್ನು ನಾವು ಕಾಣ್ತಾ ಇದ್ದೇವೆ. ನೀವು ಬನ್ನಿ ಅಂತ ಹೇಳಬೇಕಾಗಿಲ್ಲ, ಜನರೇ ಅವರಾಗಿಯೇ ಬಂದು ಅವರ ಕಷ್ಟಗಳನ್ನು ನಿವಾರಣೆ ಮಾಡಿಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಭಕ್ತರಿಗೆ ಬೇಕಾದ್ದೇನೆಂದ್ರೆ ಅವರಿಗೆ ಮನಸ್ಸಿಗೆ ಸಂತೋಷ, ನೆಮ್ಮದಿ, ಆನಂದ, ಅದು ಇಲ್ಲಿ ಸಿಗಬೇಕು ಅಂತ ನಾನು ಹೇಳೋದು. ನಾವು ಬಯಸುವುದು ಏನಂದ್ರೆ, ದೇವಸ್ಥಾನದಲ್ಲಿ ಸಿಗುವಂಥದ್ದು ಏನಂದ್ರೆ ಸಂತೋಷ ಮಾತ್ರ. ನಾವೇನು ದುಡ್ಡು ಕೊಡುವಂಥದ್ದೆಲ್ಲ ದೇವಸ್ಥಾನದಲ್ಲಿ ಬೇರೆ ಏನಿಲ್ಲ, ಸಂತೋಷ. ಈ ಸಂತೋಷ ಎಲ್ಲಿ ಸಿಗುವುದಿಲ್ಲ, ಅಂಗಡಿಯಲ್ಲಿ ಸಿಗುವಂಥದ್ದಲ್ಲ. ಆದ ಕಾರಣ ತನ್ನಲ್ಲಿ ಇರುವಂತಹ ಸಂತೋಷವನ್ನ ನನಗೆ ಗೊತ್ತು ಮಾಡಬೇಕಾದ್ರೆ ಇಂತಹ ಧಾರ್ಮಿಕ ಸಂಸ್ಥೆಗೆ ಬರಬೇಕು. ಹಾಗೆ ಇಲ್ಲಿ ಬಂದಾಗ ದೇವರಿಂದ ಆನಂದೋ ಬ್ರಹ್ಮೇ ದಿವ್ಯ ಜಾನಾತ್ ಅಂತ ಒಂದು ಮಾತಿದೆ. ಆನಂದವು ಭಗವಂತನಿಂದ ಮಾತ್ರ ಸಾಧ್ಯ ಅಂತ. ಹಾಗೆ ಆನಂದ ಸಾಗರವಾದಂತಹ ಪರಮೇಶ್ವರನ ಸನ್ನಿಧಾನಕ್ಕೆ ಬಂದಾಗ ನಮಗೆ ನಾವೆಷ್ಟು ಪುಣ್ಯ ಮಾಡಿದ್ದೇವೋ ಅಷ್ಟು ಸಂತೋಷವನ್ನು ನಾವು ತಗೊಂಡು ಹೋಗ್ಬೋದು. ಸಾಗರದಲ್ಲಿ ಬೇಕಾದಷ್ಟು ನೀರಿದೆ, ಅದನ್ನು ನಾವು ತಂಬಿಗೆ ಎಷ್ಟು ತಗೊಂಡೋಗಿದೆ ಅಷ್ಟು ತಗೊಂಡು ನೀರು ತಗೊಂಡು ನಾವು ಬರ್ಬೋದು. ಹಾಗೆ ಶಿವ ಅಂದ್ರೆ ಆನಂದ ಅಂತ ಅರ್ಥ. ಹಾಗೆ ಆನಂದ ಸಾಗರದಿಂದ ನಮಗೂ ಒಂದು ತಂಬಿಗೆ ನೀರಿರಲಿ ಅಂತ ಭಕ್ತರು ಒಂದು ತಗೊಂಡೋಗುವಂಥದ್ದು. ಹಾಗೆ ನಾವಿಲ್ಲಿ ಅರ್ಚಕರಾಗಿ ಪ್ರಾರ್ಥನೆ ಮಾಡುವುದು ಏನಂದ್ರೆ ಭಕ್ತರಿಗೆ ಸದಾ ಸಂತೋಷವನ್ನು ದೇವರು ಕೊಡಬೇಕು ಅಂತ. ಹಾಗೆ ಈ ಭಕ್ತರ ಪರವಾಗಿ ನಾವು ದೇವರಲ್ಲಿ ಕೇಳಿಕೊಳ್ಳುತ್ತೇವೆ. ದೇವರು ನಮ್ಮ ಒಂದು ಕೇಳಿಕೆಗೆ ಸ್ಪಂದಿಸ್ತಾರೆ ಅಂತ ನಮ್ಮ ನಂಬಿಕೆ. ಯಾಕಂದ್ರೆ ಅವರನ್ನು ನಿತ್ಯ ಪೂಜೆ, ಪುನಸ್ಕಾರ, ಸ್ನಾನ, ನೈವೇದ್ಯ, ಆರತಿ ಮಾಡಿ ಅವರನ್ನು ಸಂತೋಷಗೊಳಿಸುವ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಯಾಕಂದ್ರೆ ಭಕ್ತರ ಪರವಾಗಿ. ಆಗ ನಮ್ಮ ಕೇಳಿಕೆಗೂ ಅವರು ಸ್ವಲ್ಪ ಸ್ಪಂದಿಸ್ತಾರೆ. ಹಾಗೆ ನಾವು ಹೇಳ್ತಾ ಇರೋದು ಭಕ್ತರಿಗೆ ಸಂತೋಷ ಕೊಡಿ, ಇಲ್ಲಿಗೆ ಬರುವಂತ ಭಕ್ತರೆಲ್ಲರೂ ಸಂತೋಷವಾಗಿರುವ ಹಾಗೆ ಅನುಗ್ರಹಿಸಿ ಅಂತ ನಾವು ಹೇಳ್ತಾ ಇರೋದು. ಹಾಗೆ ಭಕ್ತರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೇನೆ. ಮೃತ್ಯುಂಜಯ ಹೋಮವನ್ನು ಇಲ್ಲಿ ಹೆಚ್ಚಾಗಿ Mrutyunjaya homa ಮಾಡಿಸ್ತಾರೆ. Mrutyunjaya homa ಮತ್ತೆ ನವಗ್ರಹ ಶಾಂತಿ ಹೋಮ, ಕರ್ಮಗಳು, ಹೋಮಗಳು, ಪೂಜೆಗಳು ಎಲ್ಲ ಇಲ್ಲಿ ಮಾಡಿಸ್ತೇವೆ. ಹಾಗೆ ಇಲ್ಲಿ ಬರ್ತಾರೆ, ಮಾಡಿಸ್ತಾರೆ. ಅವರಿಗೆ ಎಷ್ಟೋ ಜನರಿಗೆ ಇದು ಇಲ್ಲಿ ಸಂತೋಷ ಸಿಕ್ಕಿದೆ, ಅವರಿಗೆ ಅನುಗ್ರಹ ಪಡೆದಿದ್ದಾರೆ. ಹಾಗೆ ಇದು ನಾವು ಕಾಣುತ್ತಾ ಇರುವಂತಹ ಒಂದು ದೃಶ್ಯ. ಇಲ್ಲಿ ಬೇರೆ ಮೃತ್ಯುಂಜಯ ದೇವಸ್ಥಾನ ಹೆಚ್ಚು ಬರುವ ಆಗುವಂಥದ್ದೇ ಮೃತ್ಯುಂಜಯ ದೇವಸ್ಥಾನದಲ್ಲಿ. ಅದು ಮೃತ್ಯುಂಜಯ ದೇವಸ್ಥಾನದ ಇಲ್ಲಿ ಎಲ್ಲಿ ಹೆಚ್ಚು ಬೇರೆ ಹೆಚ್ಚು ಇಲ್ಲ, ಕಡಿಮೆ, ತುಂಬಾ ಕಡಿಮೆ ದೇವಸ್ಥಾನಗಳು ಕರ್ನಾಟಕದಲ್ಲಿ.
ಇಲ್ಲ ಇಲ್ಲ, ಕರ್ನಾಟಕದಲ್ಲಿ ಕಡಿಮೆ.
ಅದೇ ಎರಡು,
ಎಷ್ಟು ಸಾವಿರ ವರ್ಷಗಳ ಇತಿಹಾಸ ಇರ್ಬೋದು?
ಅದೇ ಒಂದು 1200 ವರ್ಷದ ಹಿಂದಿನ ಅಂತ ಇದೆ. ಅದಕ್ಕಿಂತ ಹೆಚ್ಚಿರ್ಬೋದು. ಯಾಕಂದ್ರೆ ಮಯಾಸುರ ಸ್ಥಾಪಿಸಿದಂತ ಲಿಂಗ ಅಂತ ಹೇಳ್ತದೆ. ಹಾಗೆ ಮಯಾಸುರ ಅಂತ ಹೇಳುವವನು ಈ ಕೈಯುಗದಲ್ಲಿ ಇದ್ದವನೇ ಅಲ್ಲ ಅವನು.
ಅಲ್ಲ,
ಹಾಗೆ ಹಾಗಾದ್ರೆ ಅನಾದಿಯಿಂದ ಶಕ್ತಿ ಇತ್ತು ಅಂತ ಹೇಳುವುದು ಒಂದು ನಮಗೆ ತಿಳುವಳಿಕೆ ಬರ್ತದೆ. ಮಯಾಸುರ ಪ್ರತಿಷ್ಠೆ ಮಾಡಿಸಿದ ಮೂರು ದೇವ ಶಿವಲಿಂಗಗಳಲ್ಲಿ ಇದು ಒಂದು ಅಂತ ಒಂದಿದೆ.
ಇಲ್ಲಿ ಪ್ರತಿಷ್ಠೆ ಮಾಡಿದ್ದು. ಇನ್ನೊಂದು ಬೇರೆ ಉಮ್ಮಮಹೇಶ್ವರ.
ಇನ್ನೊಂದು ಉಮಾಮಹೇಶ್ವರ ಇರಬೇಕು, ಇನ್ನು ಮತ್ತೆ ಇನ್ನೊಂದು ಕಡೆ ಇದೆ. ಹಾಗೆ ಒಟ್ಟಿಗೆ ಮೂರು ಕಡೆಯಲ್ಲಿ ಇದು ಇದೆ.
ಮತ್ತೆ ಇಲ್ಲಿ ಸಾನ್ನಿಧ್ಯಗಳು ಯಾವುದೆಲ್ಲ?
ಸಾನ್ನಿಧ್ಯ ಇಲ್ಲಿ ಗಣಪತಿ, ಮತ್ತೆ ಶಾಸ್ತಾರ, ಮತ್ತೆ ದುರ್ಗಾ ಪರಮೇಶ್ವರಿ, ಆಮೇಲೆ ಇಲ್ಲಿ ಚಾಮುಂಡೇಶ್ವರಿ ಇದು ದೈವ ಒಂದಿದೆ, ವ್ಯಾಘ್ರ ಚಾಮುಂಡಿ ಅಂತ ಇಲ್ಲಿ ದೈವ. ಮತ್ತೆ ಈ ಮೃತ್ಯುಂಜಯೇಶ್ವರ ಸ್ವಾಮಿ ಪ್ರಧಾನ ದೇವರಾಗಿ ಇಲ್ಲಿ ವಿರಾಜಿಸ್ತಾ ಇದ್ದಾರೆ.
ನಾಗನಕಟ್ಟೆ ಹೊಸತ್ತ?
ನಾಗನಕಟ್ಟೆ ಹೊಸತ್ತು ಮಾಡಿದ್ದೇವೆ, ಅದು ಕೂಡ ಇದೆ. ಅಲ್ಲಿಯೂ ತಿಂಗಳಿಗೊಂದು ನಾಗತಂಬಿಲ ನಡೆಯುತ್ತದೆ. ಪಂಚಮಿ ದಿವಸ, ಪ್ರತಿ ತಿಂಗಳ ಪಂಚಮಿ ದಿವಸ ಇಲ್ಲಿ ನಾಗತಂಬಿಲ ಅಂತ ನಡೀತದೆ. ಮತ್ತೆ ಪ್ರತಿ ತಿಂಗಳ ಶುಕ್ಲ ಪಕ್ಷದ ಚೌತಿ ದಿವಸ ಇಲ್ಲಿ ಗಣಪತಿ ಹೋಮ ಸಾರ್ವಜನಿಕವಾಗಿ ನಡೀತದೆ. ಮತ್ತೆ ಈಗ ಇನ್ನು ಈ ತಿಂಗಳ ಪ್ರತಿ ತಿಂಗಳ ಪ್ರದೋಷ ಸೇವೆ ಪೂಜೆ ಕೂಡ ಇಲ್ಲಿ ನಡೀತದೆ. ಹಾಗೆ ಎಲ್ಲ ಸೇವೆಗಳು ಚಂದವಾಗಿ ನಡೀತಾ ಇದೆ. ಇದು ಸಂತೋಷದ ವಿಚಾರ.
ಬಿಲ್ಲಪತ್ರೆ ಗಿಡ ಕೂಡ ಇಲ್ಲಿ ಇರುವಂಥದ್ದು ಎಷ್ಟೋ ವರ್ಷಗಳಿಂದ ಇದೆ ಇದು. ಇನ್ನು ಎರಡು ಗಿಡ ಇದೆ, ಒಂದು ಹೊರಗಡೆ ಇದೆ, ಒಂದು ಇಲ್ಲಿ ಒಳಗಡೆ ಇದೆ. ಎಷ್ಟೋ ವರ್ಷದಿಂದ ಇದನ್ನು ಇಲ್ಲಿ ಸಣ್ಣ ಗಿಡವನ್ನಾಗಿ ನಾಟಿ ಮಾಡಿದ್ದಾರೆ. ಅದು ಇವತ್ತು ಬಹಳ ಒಳ್ಳೆ ರೀತಿಯಲ್ಲಿ ಭಕ್ತಾದಿಗಳಿಗೆ ಅದು ಸ್ಪಂದಿಸ್ತಾ ಇದೆ ಬಿಲ್ಲಪತ್ರೆ ಗಿಡ ಕೂಡ. ಹತ್ತಿರದ ಒಂದು ಕೆರೆ ಕೂಡ ಇದೆ. ಮತ್ತೆ ಇಲ್ಲಿ ಬಾವಿ, ಶುದ್ಧವಾದ ಬಾವಿ ನೀರು. ಈ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ಚರ್ಮ ವ್ಯಾಧಿಗಳು ಹೋಗುತ್ತವೆ ಅಂತ ಒಂದಿದೆ. ಹಾಗಾಗಿ ನಾವು ಇಲ್ಲಿಯ ತೀರ್ಥ, ಇಲ್ಲಿಯ ಸ್ನಾನ ಇದೆಲ್ಲ ಮಾಡೋದ್ರಿಂದ ದೈಹಿಕವಾಗಿ ಆರೋಗ್ಯವಾಗ್ತವೆ. ತಣ್ಣೀರಲ್ಲಿ ಸ್ನಾನ ಮಾಡುವಂಥದ್ದು ಬಹಳ ಒಳ್ಳೆಯದು. ತೀರ್ಥ ಸ್ನಾನ ಮಾಡಿಸ್ತೇವೆ ಇಲ್ಲಿ. ಈ ತೀರ್ಥ ಸ್ನಾನದಿಂದ ಚರ್ಮ ವ್ಯಾಧಿಗಳು ಗುಣ ಆಗ್ತವೆ ಅಂತೇಳಿ ಹೇಳುವ ಒಂದು ಇತಿಹಾಸ ಉಂಟು. ಇಲ್ಲಿ ಪೂಜೆ ಅಂದರೆ ಬೆಳಿಗ್ಗೆ ಒಂದು 8:30 ಗಂಟೆ, 9 ಗಂಟೆ ಒಳಗಡೆ ಒಂದು ದೇವರಿಗೆ ಒಂದು ಹಂತದ ಪೂಜೆ ಬೆಳಿಗ್ಗೆ ಆಗ್ತದೆ. ಅಲ್ಲಿಂದ ಎಲ್ಲ ಸೇವೆಗಳನ್ನು ಕೊಡ್ತೇವೆ. ಆಮೇಲೆ ಮಹಾಮಂಗಳಾರತಿ ಅಂತ ಹೇಳುದು 11 ಗಂಟೆಗೆ ಬೆಳಿಗ್ಗೆ, ಮಧ್ಯಾಹ್ನದ ಒಳಗಿನ ಪೂಜೆ. ಮಧ್ಯಾಹ್ನ ನಂತರ ಸಾಯಂಕಾಲ 7 ಗಂಟೆಗೆ. ಈ ರೀತಿ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಹೊತ್ತು ಪೂಜೆಯಲ್ಲಿ. ಬೆಳಿಗ್ಗೆ ಪ್ರತಿದಿನ 8 ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತದೆ. 8 ಗಂಟೆಯಿಂದ 12 ಗಂಟೆವರೆಗೆ ದೇವಸ್ಥಾನ ಇಲ್ಲಿ ಓಪನ್ ಇರುತ್ತದೆ. ಆಮೇಲೆ ಸಾಯಂಕಾಲ 6 ಗಂಟೆಗೆ ದೇವಸ್ಥಾನ ಓಪನ್ ಆಗ್ತದೆ. 7 ಗಂಟೆಗೆ ಮಹಾಮಂಗಳಾರತಿಯಾಗಿ 8 ಗಂಟೆಗೆ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಈ ಹೋಮ ಮಾಡಿಸ್ಬೇಕು ಅಂತಿದ್ರೆ ಇಲ್ಲಿ ಸೇವಾ ಕಚೇರಿಯಲ್ಲಿ ಬಂದು ಬುಕ್ ಮಾಡಬೇಕಾಗ್ತದೆ. ಪ್ರತಿಯೊಂದು ಹೋಮ, ಪೂಜೆ, ಪುನಸ್ಕಾರಗಳಿಗೆ ಇಷ್ಟು ಅಂತ ಇಲ್ಲಿ ಬೋರ್ಡ್ ಹಾಕಿರ್ತೇವೆ. ಆ ಪ್ರಕಾರ ಅಥವಾ ಸೇವಾ ಭಟ್ಟಿ ಕೇಳಿದ್ರೆ ಅಲ್ಲಿಂದ ಅಲ್ಲಿ ನಂಬರ್ ತಗೊಂಡ್ರೆ ಅವ್ರು ಹೇಳ್ತಾರೆ. ಆಗ ಅಲ್ಲಿ ಬಂದು ಬುಕ್ ಮಾಡಿ, ಒಂದು ವಾರಕ್ಕೆ ಮೊದಲೇ, 10 ದಿವಸಕ್ಕೆ ಮೊದಲೇ ನೀವು ಬುಕ್ ಮಾಡಿದರೆ ಆಗ ಆಗ್ತದೆ. ಈಗ ದಿವಸಕ್ಕೆ ಎರಡೆರಡು ಹೋಮಗಳು ಇರ್ತವೆ. ಅಂತೂ ಒಂದು ಹೋಮವೂ ಇಲ್ಲ ಅಂತೇಳಿ ಆಗುವುದೇ ಇಲ್ಲ ಹೆಚ್ಚಾಗಿ. ಹಾಗೆ ಹೋಮಗಳು ಆಗ ಬುಕ್ ಆಗಿರ್ತವೆ. ಸಾಧಾರಣ 15 ದಿವಸ, ಒಂದು ತಿಂಗಳಿಗೆ ಮೊದಲೇ ಹೆಚ್ಚಿನ ಎಲ್ಲ ಬುಕ್ ಆಗಿರ್ತದೆ. ಹಾಗೆ ಇಲ್ಲಿ ಬಂದು ಬುಕ್, ನೀವು ಫೋನ್ ಮಾಡಿ ಬುಕ್ ಮಾಡ್ಬೋದು ಅಥವಾ ಇಲ್ಲಿ ಬಂದು ಬುಕ್ ಮಾಡ್ಬೋದು. ಅವರ ನಕ್ಷತ್ರಕ್ಕೆ ಕೂಡಿ ಬರುವ ದಿವಸ ಅಥವಾ ಅವರ ನಕ್ಷತ್ರದ ದಿವಸ, ಜನ್ಮ ನಕ್ಷತ್ರ ದಿವಸ ಈ ರೀತಿ ಹೋಮ ಇಲ್ಲಿ ಮಾಡಿಸ್ತೇವೆ. ಶಿವ ಸಂಬಂಧವಾದ ಎಲ್ಲ ಸೇವೆಗಳು ಇಲ್ಲಿ ಲಭ್ಯವಾಗಿರ್ತದೆ.
ಇದಿಷ್ಟು ಈ ಕ್ಷೇತ್ರದ ಮಾಹಿತಿ ಸ್ನೇಹಿತರೆ. ಹಾಗಾದರೆ Puttur ಇನ ಮೃತ್ಯುಂಜಯೇಶ್ವರ ದೇವಸ್ಥಾನದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ ಸ್ನೇಹಿತರೆ. ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ, ಎಲ್ಲರಿಗೂ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.